ಎಲ್ರಿಗೂ ನಮಸ್ಕಾರ. ಆ, ಈಗಷ್ಟೇ ಒಂದು ಅದ್ಭುತವಾದ ಸಿನಿಮಾ ನೋಡಿದೆ. ನನ್ನ ಪ್ರಕಾರ ಆ, ನಮ್ಮ ದುನಿಯಾ ಸಿನಿಮಾ ಆದಮೇಲೆ ಆ ಥರದ ಒಂದು ಇಂಟೆನ್ಸ್ ಲವ್ ಸ್ಟೋರಿನ ಈ ಸಿನಿಮಾದಲ್ಲೇ ನೋಡಿದ್ದು. ಕೆರೆಬೇಟೆ ಅನ್ನೋ ಒಂದು ಸಿನಿಮಾ ಎಲ್ಲ ಹೊಸಬ್ರು ಸೇರಿ ಮಾಡಿರುವಂಥದ್ದು. ಡೈರೆಕ್ಟ್ರಿಗೆ ಫಸ್ಟ್ ಪಿಕ್ಚರು, ಹೀರೋ ಎರಡನೇ ಸಿನಿಮಾ ಆ್ಯಕ್ಚುಲಿ, ಬಟ್ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ಇನ್ನು ಬೇರೆ ಸಿನಿಮಾದ ಬಗ್ಗೆ ನಾನು ಜಾಸ್ತಿ ಏನು ಹೇಳಲ್ಲ. ನಮ್ಮ ಸಿನಿಮಾ ಟೀಮ್ನವ್ರಿಗೆ ಒಂದೇ ಹೇಳೋದು, ಆ, ಕೆರೆಬೇಟೆ ಅಂತ ಒಂದು ಸಿನಿಮಾ ರಿಲೀಸ್ ಆಗಿದೆ ಆ, ಅನ್ನೋದನ್ನು ಜನಕ್ಕೆ ತಲುಪಿಸಿ ಸಾಕು. ಪ್ರಮೋಷನ್ ಮುಖಾಂತರ ಈ ಸಿನಿಮಾ ರಿಲೀಸ್ ಆಗಿದೆ ಅನ್ನೋದು ಗೊತ್ತಾದರೆ ಸಾಕು, ಮಿಕ್ಕಿದ್ದೆಲ್ಲ ನಮ್ಮ ಪ್ರೇಕ್ಷಕರೇ ಮಾಡ್ತಾರೆ. ಈ ಸಿನಿಮಾನ ಖಂಡಿತ ನಮ್ಮ ಪ್ರೇಕ್ಷಕರು ಕೈ ಬಿಡೋದಿಲ್ಲ. ಸಿನಿಮಾ ರಿಲೀಸ್ ಆಗಿದೆ ಅನ್ನೋದು ಗೊತ್ತಾದರೆ ಸಾಕು, ಈ ಸಿನಿಮಾನ ಬ್ಲಾಕ್ ಬಸ್ಟರ್ ಜನನೇ ಮಾಡ್ತಾರೆ.
ಎಲ್ರಿಗೂ ನಮಸ್ತೆ. ಆ್ಯಕ್ಚುಲಿ ಒಂದು ಅದ್ಭುತ ಕಂಟೆಂಟ್ ಸಿನಿಮಾನ ನೋಡಿದ್ವಿ. ಯಾಕಂದರೆ ಇಷ್ಟು ವರ್ಷ ಕೆಲವರೆಲ್ಲ ಹೇಳೋರು ನಮ್ಮ ಕನ್ನಡದಲ್ಲಿ ಕಂಟೆಂಟ್ ಇರಲ್ಲ, ಕಂಟೆಂಟ್ ಇರಲ್ಲ ಅಂತ. ಆದರೆ ಒಂದು ಪ್ರಾಮಿಸಿಂಗ್ ಡೈರೆಕ್ಟರು ರಾಜ್ಗುರು ಅವರು ನಮಗೂ ಭಾಳ ಹಳೆ ಪರಿಚಯ. ಆಮೇಲೆ ಹೀರೋ ಅಂತೂ ಬಿಡಿ, ನಾವು ಆ್ಯಕ್ಚುಲಿ ಈ ಟ್ರೈಲರ್ ಪ್ರಾಮಿಸಿಂಗ್ ಆಗಿತ್ತು ನೋಡಿದಾಗ. ಆಮೇಲೆ ಆ ಆ ಕೆರೆ ಬೇಟೆ, ಆಮೇಲೆ ಅದು ಕ್ಯಾರೆಕ್ಟ್ರು ಕ್ಯಾರಿ ಆಗುತ್ತಾ ಅನ್ನೋ ಥರದಲ್ಲಿ ನೋಡಿದ್ವಿ. ಆ್ಯಕ್ಚುಲಿ ನಿಜವಾಗ್ಲೂ ಅದು ಒಂದು ಅದ್ಭುತವಾದ ಒಂದು ಸಿನಿಮಾ ಅಂತ ಹೇಳ್ಬೋದು. ಸೆಕೆಂಡ್ ಹಾಫಲ್ಲಂತೂ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗಲ್ಲ. ಕ್ಲೈಮ್ಯಾಕ್ಸ್ ಅಂತೂ ಬರ್ತಾ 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 ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಹೋಗುತ್ತೆ. ತುಂಬ ಚೆನ್ನಾಗಿದೆ. ಆಮೇಲೆ ನಾಯಕಿ ನಟಿನೂ ಅಷ್ಟೇ, ಎಲ್ಲರೂ ಪ್ರಾಮಿಸಿಂಗು. ಹೀರೋ ಅಂತೂ ಫೈಟ್ಸ್ ಅಂತೂ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಆ್ಯಕ್ಷನ್ ಹೀರೋ ಬಂದಂಗಾಯಿತು.
ಓಕೆನಾ ಡೈರೆಕ್ಟ್ರೆ? ಓಕೆನಾ, ತುಂಬ ಚೆನ್ನಾಗಿ ಮಾಡಿದ್ದೀವಿ. ಎಲ್ರಿಗೂ ನಮಸ್ಕಾರ. ಆ, ನಾನು ಕೆರೆಬೇಟೆ ಹೆಂಗೆ ಅಂತಂದ್ರೆ ಒಂಥರ ನಮ್ಮದೇ ಪರ್ಸ್ನಲ್ ಸ್ಕ್ರಿಪ್ಟ್ ಥರ. ರಾಜ್ಗುರು ರಾಜ್ಗುರು ಅವ್ರ ಬಗ್ಗೆ ಹೇಳ್ಬೇಕು, ಗೌರಿಶಂಕರ್ ಅವ್ರ ಬಗ್ಗೆನೂ ಹೇಳ್ಬೇಕು. ಯಾಕಂದ್ರೆ ಡೇ ಒನ್ ಸ್ಟಾರ್ಟ್ ಆದಾಗ್ಲಿಂದನೂ ಅವ್ರು ನಾಗರಬಾವಿ ಆಫೀಸ್ಗೆ ಹೋಗಿ, ಅಂದ್ರೆ ಅವ್ರ ಇಬ್ರಿಗೂ ಅಷ್ಟು ಎಕ್ಸೈಟ್ಮೆಂಟ್ ಇತ್ತು. ಗುರು ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಗುರು ನನಗೆ ಪರಿಚಯ ಆಗಿದ್ದು ಗೋವಿಂದ ಮಗಿನ ಮುಂಚೆ, ನನ್ನ ಕರಿಯರ್ ಸ್ಟಾರ್ಟ್ ಹಾಕಿನ ಮುಂಚೆ. ಅಲ್ಲಿಂದ ಗುರು ಅವ್ರನ್ನ ನೋಡ್ತಾ ಇದ್ದೀನಿ. ಒಬ್ಬ ಪತ್ರಕರ್ತನಾಗಬೇಕು ಅಂತ ಬಂದು ಸಿನಿಮಾ ನಿರ್ದೇಶಕನಾಗಿದ್ದ ಜರ್ನಿ ಅವ್ರದ್ದು very nice. And at the same time Gowrishankar ಅವರು ಸಹ ಏನು ಸಹಾಯಕ ನಿರ್ದೇಶಕರಾಗಿ ಸ್ಟಾರ್ಟ್ ಮಾಡಿದ್ದು, ಜೊತೆಗೆ ಎಲ್ಲರ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡು ಸಿನಿಮಾದ ಎಲ್ಲ ಹಂತದಲ್ಲೂ ಅದರ ಆ, ವಿದ್ಯೆನ, ಅದರ ಜ್ಞಾನವನ್ನು ಪಡೆದು ನಾಯಕ ನಟನಾಗಿ ಇವತ್ತು ಮಿಂಚಾಕಿದ್ದಾರೆ.
ಇವತ್ತು ಕೆರೆ ಬೇಟೆ ಅಂತ ಒಂದು ಸಿನಿಮಾದು ಪ್ರೀಮಿಯರ್ ಶೋ ಮುಗೀತು. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ರಾಜ್ಗುರು ಅವ್ರಿಗೆ ಮತ್ತು ಗೌರಿಶಂಕರ್ ಅವ್ರಿಗೆ. ಇಬ್ಬರು ನನ್ನ ಕ್ಲೋಸ್ ಫ್ರೆಂಡ್ಸು. ಸೊ ಒಬ್ಬ ಫ್ರೆಂಡ್ಸ್ ಫ್ರೆಂಡಾಗಿ ನಾನು ಈ ಸಿನಿಮಾ ನೋಡಿದೆ, ಡೈರೆಕ್ಟ್ರಾಗಿ ನೋಡಿಲ್ಲ. ನನಗಿಷ್ಟ ಆಗಿದ್ದೇನೆಂದರೆ ಒಂದು ನೇಟಿವಿಟಿನ, ಕನ್ನಡ ನೇಟಿವಿಟಿನ, ಮಲೆನಾಡಿನ ನೇಟಿವಿಟಿನ ನಿಮ್ಗೆ ಎರಡೂವರೆ ಗಂಟೆ ಸಿನಿಮಾಲಿ ತೋರಿಸಿದ್ದಾರೆ. ಅದು ನಂಗೆ ತುಂಬ ಇಷ್ಟ ಆಯಿತು. ಕನ್ನಡ ಪ್ಯೂರ್ ಕನ್ನಡ ಸಿನಿಮಾ ಅಂದರೆ ಕೆರೆಬೇಟೆ.
ಕೆರೆಬೇಟೆ ಇವತ್ತೊಂದು ಅದ್ಭುತವಾದ ಸಿನಿಮಾ ನೋಡಿದೆ. ಗೌರಿ ಶಂಕರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಎಮ್ ಎಸ್ ರಮೇಶ್ ಜೊತೆ ನಾನು ಕೆಲಸ ಮಾಡ್ಬೇಕಾದ್ರೆ ಅವ್ರು ಅಸೋಸಿಯೇಟ್ ಆಗಿದ್ದರು.
ಓಕೆ.
ಸೊ ಅದ್ಭುತವಾಗಿ ಮಾಡಿದ ಸಿನಿಮಾ. ಸಿನಿಮಾನ ಎರಡು ಎರಡು ಕಾಲು ಗಂಟೆ ನಮ್ಮ ಹಳ್ಳಿ ನೆನಪಾಯ್ತು ನನಗೆ. ಆ ಆಟಗಳು, ಆ ಕಬಡ್ಡಿ, ಅದು ಇದೆಲ್ಲ ಹಳ್ಳಿ ನೆನಪಾಯಿತು. ಸೊ ಕತೆ ಹೋಗ್ತಾ ಹೋಗ್ತಾ, ಆಟ ಹೋಗ್ತಾ ಹೋಗ್ತಾ ಹಂಗೆ ಸೀರಿಯಸ್ ಆಗ್ತಾ ಹೋಗುತ್ತೆ. ಇಂಟರ್ವಲಿಂದ ಆ್ಯಕ್ಚುಲಿ ಸಿನಿಮಾ ಅದು ಕೂತ್ಕೊಳ್ಳೋದು.
Take off.
ನಮಸ್ಕಾರ. ಕೆರೆಬೇಟೆಯ ಒಂದು ಟ್ರೈಲರ್ ನೋಡಿದೆ, ತುಂಬ ಕುತೂಹಲ ಕುತೂಹಲ ಹುಟ್ಟಿಸ್ತು. ಈ ಪ್ರೀಮಿಯರ್ಗೆ ಕರೆ ಬಂದಾಗ ನೋಡಲೇಬೇಕು ಅಂತ ಅಂದ್ಬಿಟ್ಟು ಬಿಡುವು ಮಾಡ್ಕೊಂಡು ಬಂದಾಗ ನಿಜವಾಗ್ಲೂ ಸಂತೋಷ ಆಯಿತು, ಖುಷಿ ಆಯಿತು. ಒಂದು ಹೊಸ ಪ್ರತಿಭೆ ಗೌರಿ ಶಂಕರ್ ಅವರು ಒಂದು ಅದ್ಭುತವಾದ ನಟನೆ ಮಾಡಿದ್ದಾರೆ. ಮತ್ತು ಡೈರೆಕ್ಟರ್ ರಾಜ್ಗುರು ಅವ್ರಿಗೆ ಒಂದು ವಿಶೇಷವಾಗಿ ಧನ್ಯವಾದ ಹೇಳಬೇಕು. ಯಾಕಂತಂದರೆ ಈ ಥರ ಒಂದು ಸಬ್ಜೆಕ್ಟು ತುಂಬ ಚಾಲೆಂಜಿಂಗು ಮತ್ತು ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ಸ್ಮಾಲ್ ಸ್ಮಾಲ್ ಡೀಟೇಲ್ಸ್, ಒಂದು ಗ್ರಾಮೀಣ ಪ್ರದೇಶದ ಒಂದು ಕಥೆನ ಆಯ್ಕೆ ಮಾಡಿಕೊಂಡು ಅದನ್ನು ಒಂದು ನಿರೂಪಣೆ ಮಾಡೋದಿದೆಯಲ್ಲ, ಶೈಲಿ ಅದ್ಭುತವಾಗಿದೆ ಮತ್ತು ಕೊನೆಯ ತನಕ ಒಂದು ಕುತೂಹಲ ಹುಟ್ಟಿಸುತ್ತೆ. ಮತ್ತು ವಿಶೇಷವಾಗಿ ಹೇಳಬೇಕು ಅಂತಂದರೆ ಛಾಯಾಗ್ರಹಣ ಅದ್ಭುತವಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಮ್ಯೂಸಿಕ್ ಅಂತೂ ವಿಶೇಷವಾಗಿದೆ. ಅದು ನನಗಂತೂ ತುಂಬ ಹಿಡಿಸ್ತು. ಮತ್ತು ಒಂದು ಹೊಸ ಪ್ರತಿಭೆಗಳು, ಒಂದು ಒಂದು ಆ ಪ್ರತಿಭೆ, ಆ ಎನರ್ಜಿ ಮತ್ತು ಆ ಆನೆಸ್ಟಿ ತುಂಬ ಆ ಸೂಕ್ಷ್ಮತೆ ಎದ್ದು ಕಾಣುತ್ತೆ ಮತ್ತು ಅದ್ಭುತವಾಗಿ ಮೂಡಿಬಂದಿದೆ. ಎಲ್ಲರೂ ನೋಡಬೇಕಾದ ಸಿನಿಮಾ. ಯಾಕಂದ್ರೆ
ನನಗೆ ನನ್ನ ಹೆಸರು ಸಮರ್ಜಿತ್ ಲಂಕೇಶ್. ನಾನು ಸರ್ಗೆ ತುಂಬ thanks ಹೇಳಬೇಕು ನನಗೆ ಫಿಲಮ್ ನೋಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ. ಸಿನಿಮಾ ಅಂತೂ ಸೂಪರಾಗಿ ಬಂದಿದೆ. ಒಂದೊಂದು ಶಾರ್ಟಲ್ಲೂ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಕತೆ ಅಂತೂ ನೆಕ್ಸ್ಟ್ ಲೆವೆಲ್. ಎಲ್ಲರೂ ಬಂದು ನೋಡಲೇಬೇಕು ಈ ಸಿನಿಮಾ. ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಸಂಗೀತ ಸಖತ್ತಾಗಿದೆ. ಆಮೇಲೆ ಸರ್ ಅವ್ರ ನಟನೆ ಹಾಗೂ ಸರ್ ನಿರ್ದೇಶಕ ತುಂಬ ನೆಕ್ಸ್ಟ್ ಲೆವೆಲಾಗಿ ಮಾಡಿದ್ದಾರೆ. ಈ ಥರ ಸಿನಿಮಾಗಳು ನಾನು ನೋಡ್ತಾ ಇದ್ರೆ ಒಂಥರ ಖುಷಿ ಬರುತ್ತೆ. ಸೊ ಎಲ್ಲರೂ ಬನ್ನಿ ನೋಡಿ. ಆಮೇಲೆ ಈ ಇಂಥ ಟ್ಯಾಲೆಂಟನ್ನ ಬೆಳೆಸಬೇಕು ನಮ್ಮ ಇಂಡಸ್ಟ್ರಿ ಅಂತ ನಾನು ಹೇಳಬೇಕು. So congratulations and wish you the best of luck. Thank you so much.
ತುಂಬ ಅದ್ಭುತವಾದ ಸಿನಿಮಾ. ಕಾಂತಾರ ನಂತರ ಇಷ್ಟೊಂದು ಅಥೆಂಟಿಕ್ ಆಗಿ ಒಂದು ಕಲ್ಚರ್ನ ತೋರಿಸಿದ ಸಿನಿಮಾ ಅಂದರೆ ಇದೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾನ ಎಲ್ಲರೂ ನೋಡಿ ಗೆಲ್ಲಿಸಲೇಬೇಕಾಗಿದ್ದ ಮುಖ್ಯ ಕಾರಣ ಏನಂದರೆ, ನಮ್ಮ ಒಂದು ಕಲ್ಚರ್ನ ನಾವು ಗೆಲ್ಸಿದ್ರೆ ಇನ್ನೊಂದು ಆ, ಊರಿಗೆ ಇದನ್ನು ತೋರಿಸ್ಬೇಕಂದ್ರೆ ಈ ಸಿನಿಮಾನ ನಾವು ಗೆಲ್ಲಿಸಲೇಬೇಕಾಗಿದೆ. ಸೊ ಬರೀ ಮಲ್ನಾಡು ಕಲ್ಚರ್ ಅಷ್ಟೇ ಅಲ್ಲ, ಸಿನಿಮಾ ತುಂಬ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ತುಂಬ ಎಂಗೇಜಿಂಗ್ ಆಗಿದೆ.
ಈ ಸಿನಿಮಾ ನಿಜವಾಗ್ಲೂ ಕನ್ನಡಿಗರು ಈ ಸಿನಿಮಾನ ಗೆಲ್ಲಿಸಲೇಬೇಕು. ನಾವೆಲ್ಲ ಪ್ರತಿ ಸತಿನೂ ಬೇರೆ ಭಾಷೆಯ ಸಿನಿಮಾಗಳನ್ನ, ಬೇರೆ ನೇಟಿವಿಟಿ ಸಿನಿಮಾಗಳನ್ನ ತುಂಬ ಹೊಗಳ್ತಾ ಇರ್ತೀವಿ. ಆದರೆ ನಿಜವಾಗ್ಲೂ ನಮ್ಮ ಮಣ್ಣಿನ ಕತೆ ಬಂದಾಗ ನಾವು ಸಪೋರ್ಟ್ ಮಾಡಿದರೆ ಈ ಥರದ ಸಿನಿಮಾಗಳು ಇನ್ನೂ ಹೆಚ್ಚು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಡೀ ಟೀಮ್ ವರ್ಕ್, ಡೈರೆಕ್ಟ್ರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಗೌರೀಶ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಹೀರೋಯಿನ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇನ್ನೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ ಗಗನ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು.
ಬಿ ಜಿ ಎಮ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಆ, ನಿಜ ಹೇಳ್ತಾ ಇದ್ದೀವಿ, ಈ ಥರದ ಸಿನಿಮಾ ಕನ್ನಡದಲ್ಲಿ ಗೆಲ್ಸಿದ್ರೆ ಮಾತ್ರ ನಮ್ಮ ನೆಲದಲ್ಲೂ ತುಂಬ ಒಳ್ಳೆ ಸಿನಿಮಾಗಳು ಬರುತ್ತೆ. ಇತ್ತೀಚೆಗೆ ನೀವು ಮಲಯಾಳಂ ಸಿನಿಮಾಗಳನ್ನ ನೋಡಿದ್ದೀವಿ, ನಾವೇ ಇತ್ತೀಚೆಗೆ ಹೋಗಿ ಸಿನಿಮಾಗಳು ನೋಡಿದ್ದೀವಿ. ಮಲಯಾಳಂ ಸಿನಿಮಾ ನೂರ ಐವತ್ತು ಶೋ ಇದೆ ನಾಲ್ಕನೇ ವಾರದಲ್ಲಿ. ಆದರೆ ನಮ್ಮ ಕನ್ನಡ ಸಿನಿಮಾಗೆ ನಿಜವಾಗ್ಲೂ ಒಳ್ಳೆ ಸಿನಿಮಾಗಳಿಗೆ ಹೆಚ್ಚು ಸ್ಕ್ರೀನ್ಗಳು ಸಿಗಬೇಕು, ಹೆಚ್ಚು ಕನ್ನಡಿಗರು ಸಪೋರ್ಟ್ ಮಾಡಬೇಕು ಒಳ್ಳೆ ಸಿನಿಮಾಗಳು ಬಂದಾಗ. ಅದರಿಂದ ದಯವಿಟ್ಟು ಕೆರೆಬೇಟೆ ಇದೇ ಮಾರ್ಚ್ ಹದಿನೈದನೇ ತಾರೀಕು ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ, ಕನ್ನಡಿಗರು ಈ ಥರದ ಸಿನಿಮಾಗಳನ್ನ ಹೆಚ್ಚು ಬೆಂಬಲಿಸಿ ಅಂತ ಕೇಳ್ಕೊಳ್ತೇವೆ. Thank you.
ಆ, ನಮಸ್ಕಾರ. ಇವತ್ತು ಕೆರೆಬೇಟೆ ಸಿನಿಮಾದ ಪ್ರೀಮಿಯರ್ ಶೋಗೆ ಎಲ್ಲರೂ ನಿಮ್ಗೆಲ್ರಿಗೂ ಗೊತ್ತಿದೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ಆ, ತುಂಬಾ ಇಷ್ಟ ಆಗಿದ್ದು ಅಂತಂದ್ರೆ ಭಾಷೆ ಮುಖ್ಯವಾಗಿ. ಎಲ್ಲರೂ ಸುಮಾರು ಸಿನಿಮಾಗಳಲ್ಲಿ ನಾವು ಮಂಡ್ಯದ ಭಾಷೆ ನೋಡಿರ್ತೀವಿ, ಇತ್ತೀಚೆಗೆ ಮಂಗಳೂರು ಭಾಷೆ ನೋಡ್ತಾ ಇದೀವಿ. ಬಟ್ ಈ ಭಾಗದ ಅಥೆಂಟಿಕ್ ಆಗಿ ಕೇಳಿಸೋ ಕನ್ನಡನ ಕೇಳಬೇಕು, ತುಂಬಾ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಆ ನಿಮ್ ಪಾತ್ರ ಮತ್ತು ನಿಮ್ ತಾಯಿಯ ಪಾತ್ರ ಮಾತಾಡೋ ರೀತಿ, ಆ ಆ ಸಲಿಗೆ ಹೋಗೆ ಬಾರೆ ಅನ್ನೋದು ಅದೆಲ್ಲ ಎಲ್ಲೋ ಅಪರೂಪಕ್ಕೆ ಯಾವ್ದಾದ್ರು ಫ್ರೆಂಡ್ಸ್ ಮನೇಲಿ ಕೇಳಿದ್ದು, ಅದನ್ನ ದೊಡ್ಡ ತೆರೆ ಮೇಲೆ ನೋಡೋದಕ್ಕೆ ತುಂಬಾ ಮನ್ಸಿಗೆ ತಟ್ಟದಂಗೆ ಅಷ್ಟ್ ಇಷ್ಟ ಆಯ್ತು.
ಈಗ ಮೊದಲನೇದಾಗಿ ನಾನು ಏನು ಹೇಳಬೇಕು ಅಂದರೆ, ಇತ್ತೀಚೆಗೆ ಬಂದಿರುವಂಥ ಈಗ ಕನ್ನಡದ ಮೂವಿಗಳು ಅಥವಾ ಬೇರೆ ಯಾವುದೇ ಲ್ಯಾಂಗ್ವೇಜ್ ಮೂವಿ ಇತ್ತೀಚೆಗೆ ಬಂದಿರೋ ಮೂವಿಲಿ ಬೆಸ್ಟ್ ಮೂವಿ ಅಂತ ಇದ್ರ ಬಗ್ಗೆ ಹೇಳ್ತೀನಿ ನಾನು. ಅದರಲ್ಲೂ ನಮ್ಮ ಸ್ನೇಹಿತ ತುಂಬ ವರ್ಷದಿಂದ ಸೈಕಲ್ ಹೊಡಿತಾನೇ ಇದ್ದಾರೆ, ಮಾಡ್ತಾನೇ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಜೋಕಾಲಿ ಆಗಿರ್ಬೋದು, ರಾಜಹಂಸ ಆಗಿರ್ಬೋದು, ಒಳ್ಳೆ ಸಿನಿಮಾನೇ ಆಗಿರ್ಬೋದು. ಆದರೆ ಇವ್ರು ಅಂದ್ಕೊಂಡು ಯಶಸ್ಸು ಸಿಗಲಿಲ್ಲ. ಬಟ್ ಈ ಸಿನಿಮಾದಲ್ಲಿ ನಾನೀಗ ನೋಡಿ ಹೊರಗಡೆ ಬಂದಮೇಲೆ ಈ ಸಿನಿಮಾದವರು ಖಂಡಿತ ವಿನ್ ಆಗೇ ಆಗ್ತಾರೆ ಅನ್ನೋ ಒಂದು ಧೈರ್ಯ ಇದೆ. ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ಯಾಕೆ.
ಒಂದೇ ಪದದಲ್ಲಿ ಹೇಳ್ಬೇಕಾದ್ರೆ ತುಂಬ ಗಟ್ಟಿಯಾದ ಸಿನಿಮಾ ಅಂತ ಹೇಳಬೇಕು. ಯಾಕಂದರೆ ಒಬ್ಬ ಮಲೆನಾಡನಾಗಿ ನನಗೆ ಅಲ್ಲಿನ ಸಂಸ್ಕೃತಿ ಗೊತ್ತಿದೆ. ಅಲ್ಲಿ ಬಳಸ್ ಬಳಸಿರೋ ಪದಗಳು, ಬಳಸಿರೋ ಒಂದೊಂದು ವಸ್ತುಗಳು ಮಲೆನಾಡನ್ನು ತಂದು ತೆರೆ ಮೇಲೆ ಜೀವಂತವಾಗಿ ಇಟ್ಟಂಗೆ ಕಾಣುತ್ತೆ. ನಿಮಗೆ ಒಂದು ಕುಣಿ ಇರ್ಬೋದು, ಅಥವಾ ದರ್ಗಿನ ಬುಟ್ಟಿ ಅಂತೀವಿ ಅದಿರ್ಬೋದು, ಅಲ್ಲಿನ ಕಡುಬು ಇರ್ಬೋದು, ಕಾಯಿ ಜೂಜು ಇರ್ಬೋದು, ಕೆರೆಬೇಟೆ ಇರ್ಬೋದು, ಯಾ ಪ್ರತಿಯೊಂದು ಮಲೆನಾಡನ್ನ ಆ ಮಣ್ಣನ್ನು ಹಂಗೆ ಎತ್ಕೊಬಂದು ತೆರೆ ಮೇಲೆ ತೋರಿಸಿದ್ದಾರೆ. ಈ ಸಿನಿಮಾ ನಿಮ್ಮನ್ನು ತುಂಬ ಶಾಕ್ಗೊಳಪಡಿಸುತ್ತೆ, ಎಲ್ಲೋ ಒಂದು ಕಡೆ ಒಂದು ಗಾಢ ಮೌನ ತರಿಸುತ್ತೆ, ಎಲ್ಲೋ ಒಂದು ಕಡೆ ನಮ್ಮ ಹೃದಯವನ್ನು ಮುಟ್ಟುತ್ತೆ. ಒಂದು ಅದ್ಭುತವಾದ ಸಿನಿಮಾ. ನಾನು ಹೇಳಬೇಕು ಅಂದರೆ ಒಂದು ಪರುತ್ತು ವೀರನ್ ರೇಂಜಿಗೆ, ಒಂದು ಪೆರಿ ಪೆರಿಯಾರಂ ಪೆರುಮಾಳ್ ರೇಂಜಿಗೆ, ಒಂದು ದುನಿಯಾ ರೇಂಜಿಗೆ ಭಾವ ತೀವ್ರತೆ ಇರುವಂಥ ಇಂಟೆನ್ಸ್ ಮೂವಿ. ಇದರ ಎಫರ್ಟ್ ಪ್ರತಿ ಫ್ರೇಮ್ನಲ್ಲೂ ಇಡೀ ತಂಡದ ಡೈರೆಕ್ಟ್ರು, ಹೀರೋ, ಇಡೀ ತಂಡದ ಎಫರ್ಟ್ ಕಾಣುತ್ತೆ. ಕ್ಯಾಮ್ರಾಮ್ಯಾನು ಮೆನ್ಷನ್ ಮಾಡಲೇಬೇಕು. ರೀ ರೆಕಾರ್ಡಿಂಗು ಸೂಪರ್ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ. ನಿಜವಾಗ್ಲೂ ಒಂದು ಗಟ್ಟಿ ಸಿನಿಮಾ ಇದು. ಇಂಥ ಸಿನಿಮಾಗಳು ಉಳಿಬೇಕು. ಇವಾಗ ಕಾಂತಾರ ಕೂಡ ನಮ್ಮ ಮಣ್ಣಿನ ಸಿನಿಮಾ ಆಗಿತ್ತು. ಮಣ್ಣಿನ ಒಂದು ಗ ಗಮಲನ್ನ ಇಡೀ ಪ್ರಪಂಚಕ್ಕೆ ತೋರಿಸ್ತು. ಆ ಥರ ಒಂದು ಗಟ್ಟಿ ಕಂಟೆಂಟ್ ಇರೋ ಸಿನಿಮಾ.
ಸೊ ಕೆರೆಬೇಟೆ ಮೂವಿ ಅದ್ಭುತವಾಗಿ ಮೂಡಿ ಬಂದಿದೆ. ಡೈರೆಕ್ಷನಿಂದ ಹಿಡಿದು ಸಾಂಗು, ಮ್ಯೂಸಿಕ್ ಎಲ್ಲನೂ ಒಂದು ಒಳ್ಳೆ ಕಾಸ್ಟ್ ಅಂತಲೇ ಹೇಳ್ಬೋದು. ಬಿಂದು ಅವರು ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಆ, ಕೆರೆಬೇಟೆ. ಸೊ ನನ್ನ ಮೊದಲನೇ ಹೀರೋ ರಾಜಹಂಸ ಗೌರಿ ಶಂಕರ್ ಅಂತ. ಸೊ ಇವಾಗ ಕೆರೆಬೇಟೆ ಅಂತ ಮಾಡಿದ್ದಾರೆ. ನಮ್ಮ ಹೀರೋ ಹೇಳ್ಬೇಕಂದ್ರೆ ಒಂದು ಮರಳಿ ಯತ್ನ ಮಾಡು ಮರಳಿ ಯತ್ನ ಮಾಡೋ ಒಂದು ಫಲ ಸಿಗುತ್ತೆ ಅನ್ನೋದಕ್ಕೆ ಕಾರಣ ಅವರು ಸತತ ಪ್ರಯತ್ನ ಮಾಡಿದ್ದಾರೆ. ಈ ಸಿನಿಮಾದಿಂದ ಅವರಿಗೆ ಒಂದು ದೊಡ್ಡ ಸಕ್ಸಸ್ ಸಿಕ್ಕಿದೆ. ಮತ್ತು ರಾಜ್ಗುರು ಆ, ನನ್ನ ಸಿನಿಮಾಗಿಂತ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅಂದರೆ ಹೀರೋ ತುಂಬ ಡೆಪ್ತಾಗಿ ಆ ಕ್ಯಾರೆಕ್ಟರ್ನ ಅರ್ಥ ಮಾಡಿಕೊಂಡು ತುಂಬ ಡೆಪ್ತಾಗಿ ಮಾಡಿದ್ದಾರೆ. ನನಗೆ ಹೊರಗಡೆ ಬಂದ ತಕ್ಷಣ ನಾನು ಪ್ರೊಡ್ಯೂಸರ್ಗೆ ಅದೇ ಹೇಳಿದ್ದು, ನನ್ನ ಸಿನಿಮಾಗಿಂತ ಇದರಲ್ಲಿ ತುಂಬ ಡೆಪ್ತಾಗಿ ಮಾಡಿದ್ದಾರೆ ಅಂತಂದು. ಯಾಕೆಂದರೆ ಫಸ್ಟ್ ಆಫ್ ಆಲ್ ಅದು ಅವರೂರಿನ ಲ್ಯಾಂಗ್ವೇಜ್ ಮತ್ತು ಅವರು ಸ್ವತಃ ಬರೆದಿರೋದ್ರಿಂದ ಆ ಕ್ಯಾರೆಕ್ಟರ್ನ ನಿಲ್ಸ್ಕೊಳ್ಬೇಕಂದ್ರೆ ತುಂಬ ಅಂದರೆ ಅಂದರೆ ಕನ್ವಿನ್ಸ್ ಮಾಡ್ತಾರೆ ಹೀರೋ ಪ್ರತಿ ಆ ಕ್ಯಾರೆಕ್ಟ್ರು. ಅಷ್ಟು ಡೇರ್ ಡೆವಿಲ್ ಕ್ಯಾರೆಕ್ಟರ್ ಅದು. ಬರೀ.
ಈಗ ತಾನೇ ಕೆರೆಬೇಟೆ ನೋಡ್ಕೊಂಬಂದೆ. ರಾಜ್ಗುರು ಡೈರೆಕ್ಷನ್ ಮಾಡಬೇಕು ಅಂತ ತುಂಬ ಆಲ್ಮೋಸ್ಟ್ ಒಂದು five six years so I was waiting, Rajguru ಮಾಡಬೇಕು ಮಾಡಬೇಕು ಅಂತ. So I was very excited to see his first direction film. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. Especially the second half, what he has taken. Second ಹಾಫಲ್ಲಿ ಇನ್ನೂ ಸೆಕೆಂಡ್ ಹಾಫ್ ಇನ್ನೂ ಅದ್ಭುತವಾಗಿ ಮಾಡಿದ್ದಾರೆ. So all the best, Rajguru. Thank you sir.